Hello everyone, welcome back my YouTube channel. ಇವತ್ತು ನಾವು ಐದು ನಿಮಿಷದಲ್ಲೇ ಹೆಲ್ತಿಯಾಗಿರೋ ಟೇಸ್ಟಿಯಾಗಿರೋ ಮೆಂತೆ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಫಸ್ಟ್ ನಾವು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀವಿ, ಎರಡು ಟೊಮೊಟೊ, ಕರಿಬೇವಿನ ಸೊಪ್ಪು ಮತ್ತು ಒಂದು ಪೂರ್ತಿ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಐದು ಮೆಣಸಿನ್ಕಾಯಿ, ಕಾಲು ಕಪ್ ಕಡಲೆ ಬೀಜ, ಮೂರು ಸ್ಪೂನ್ ಮೆಂತೆಕಾಳು, ಒಂದು ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಅಡುಗೆ ಎಣ್ಣೆ, ಅರ್ಧ ಚಕ್ಕೆ, ಎರಡು ಏಲಕ್ಕಿ, ಒಂದು ಮೊಗ್ಗು, ಹನ್ನೆರಡು ಮೆಣಸು, ಎರಡು ಲವಂಗ, ಅರ್ಧ ಭಾಗ ಕಾಯಿ, ಒಂದು ಲೋಟ ಅಕ್ಕಿ, ಎರಡು ಸ್ಪೂನ್ ತುಪ್ಪ. ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಕುಕ್ಕರಿಗೆ ಅಡುಗೆ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಕಾದಿದ ತಕ್ಷಣ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಚಚ್ಚಿರೋ ಶುಂಠಿ ಬೆಳ್ಳುಳ್ಳಿ, ಐದು ಮೆಣಸಿನ್ಕಾಯಿ, ನಾಲ್ಕು ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನೊಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಮೂರು ಸ್ಪೂನ್ ಮೆಂತೆಕಾಳು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ನಾಲ್ಕರಿಂದ ಐದು ಸ್ಪೂನು ಹಾಕ್ಕೊಳ್ಳಿ, ಚೆನ್ನಾಗುತ್ತೆ. ಒಂದು ಕೈಯಲ್ಲಿ ಒಂದು ಮುಷ್ಟಿ ಅಷ್ಟು ಹಾಕ್ಕೊಂಡ್ರೂ ಆಗುತ್ತೆ, ಸ್ಪೂನ್ ಲೆಕ್ಕದಲ್ಲಿ ಬೇಡ ಅಂದರೆ. ಕಾಲು ಕಪ್ಪು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ, ಆಲ್ರೆಡಿ ಹಾಕ್ಕೊಂಡಾಗಿತ್ತು, ಅದಕ್ಕೆ ತೋರ್ಸೋಕ್ಕಾಗಲಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು two minutes or one minutes. ಆಮೇಲೆ ಎರಡು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಅಕ್ಕಿನ ಎರಡು ಸಲ ತೊಳ್ಕೊತಿದ್ದೀನಿ, ಎರಡು ಸಲ ತೊಳ್ಕೊಳ್ಳಿ.
ಪಕ್ಕದಲ್ಲಿ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ, ಯಾಕೆ ಅಂದರೆ ಬಿಸಿನೀರು ಹಾಕಿದಾಗ ಬೇಗ ವಿಷಲ್ ಹಾಕುತ್ತೆ. ನೋಡಿ, ಅಕ್ಕಿ ಎಲ್ಲ ಅದರೊಳಗೆ ಹಾಕ್ತಾಯಿದ್ದೀನಿ. ಪಕ್ಕದಲ್ಲಿ ನೋಡಿ ಬಿಸಿನೀರೆಲ್ಲ ಕಾದಿದೆ. ಇದಕ್ಕೆ ನಾನು ಅರ್ಧ ತುರ್ಕೊಂಡಿರೋ ಕಾಯಿ ಹಾಕ್ಕೊತಿದ್ದೀನಿ. ಸ್ಪೈಸಿ ಐಟಮ್ಸ್ನೆಲ್ಲ ಚೆಚ್ಕೊಂಡಿದ್ದೆ, ಅದನ್ನು ಹಾಕ್ತಿದ್ದೀನಿ. ಮತ್ತು ಒಂದು ಸ್ಪೂನ್ ಅರಿಶಿನ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಕಾದಿಸಿರೋ ಬಿಸಿನೀರಿದೆಯಲ್ಲ, ಅದರಲ್ಲಿ ಮೂರು ಲೋಟ ಹಾಕ್ಕೊಂಡಿದ್ದೀನಿ. ಇದೇ ಲೋಟದಲ್ಲಿ ನಾನು ಅಕ್ಕಿ ತೊಗೊಂಡಿದ್ದು, ಆ ಲೋಟದಲ್ಲೇ ಮೂರು ಲೋಟ ನೀರು ಹಾಕ್ಕೊತಿದ್ದೀನಿ ಬಿಸಿನೀರು ಕಾದಿರೋದು. ಯಾಕೆಂದರೆ ಬೇಗ ವಿಷಲ್ ಹಾಕುತ್ತೆ, ಅದಕ್ಕೋಸ್ಕರ ಬಿಸಿನೀರು ಪಕ್ಕದಲ್ಲಿ ಕಾಯಕ್ಕಿಟ್ಟಿರ್ತೀನಿ. ನೀವು ಇದೇ ಥರ ಮಾಡಿ. ಎರಡು ಸ್ಪೂನು ಉಪ್ಪು ಹಾಕ್ಕೊತಿದ್ದೀನಿ, ಅಥವಾ ರುಚಿಗೆ ತಕ್ಕಷ್ಟು ಉಪ್ಪು. ಎರಡು ಸ್ಪೂನ್ ತುಪ್ಪ ಹಾಕ್ಕೊತಿದ್ದೀನಿ, ಎರಡು ಅಥವಾ ಮೂರು ಸ್ಪೂನ್ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡ್ರೆ ಟೇಸ್ಟ್ ಬರುತ್ತೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡೋಣ, ಎಲ್ಲದಕ್ಕೂ ರುಚಿ ಹತ್ಕೊಳ್ಳಿ. ಕೆಲವೊಂದೊಂದು ಸತಿ ಹಾಗೆ ಕ್ಲೋಸ್ ಮಾಡಿಬಿಟ್ರೆ ಮೇಲ್ಗಡೆ ತರಕಾರಿ ಬಂದುಬಿಡುತ್ತೆ, ಕೆಳಗಡೆ ರೈಸ್ ಉಳ್ಕೊಂಡ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕುದಿಬೇಕು, ಆಮೇಲೆ ಕ್ಲೋಸ್ ಮಾಡಬೇಕು. ಮಾಡಿ ಎರಡು ವಿಷಲ್ ಹಾಕ್ಸಿದ್ದೀನಿ. ನೋಡಿ ಇವಾಗ ಯಾವ ಥರ ಆಗಿದೆ, ಮೆಂತೆ ಪಲಾವ್ ರೆಡಿಯಾಗಿದೆ. ಒಂದು ಬೌಲಿಗೆ ಸರ್ವ್ ಮಾಡ್ಕೊತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಈ ವಿಡಿಯೋಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡೋದಂತೂ ಮರಿಬೇಡಿ. Thank you so much guys.